ಒಂದು ಯಾವುದೋ ಒಂದು ಕ್ಷುಲ್ಲಕ ವಿಚಾರವನ್ನು ಮುಂದಿಟ್ಟುಕೊಂಡು ಶಿಬಾಜೆಯಲ್ಲಿ ನಮ್ಮ ದಲಿತ ಹುಡುಗ ಶ್ರೀಧರ್ನ ಹತ್ಯೆ ಆಗುತ್ತೆ. ಡಿಸೆಂಬರ್ 17, 2022ರಂದು ಶಿಬಾಜೆಯಲ್ಲಿ ಹಚ್ಚ ಹಗಲು ಈ ಆರೋಪಿಗಳು ಶ್ರೀಧರ್ನ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. 2-3 ಬಾರಿ ಹಗಲಲ್ಲಿ ಹಲ್ಲೆ ಮಾಡ್ತಾರೆ. ನಂತರ ರಾತ್ರಿ ಹೊತ್ತು ಬಂದು ಅವನು ಮಲಗಿದಂಥ ಜಾಗದಲ್ಲಿ ಬಂದು ಮತ್ತೆ ಹತ್ಯೆಯನ್ನು ಮಾಡ್ತಾರೆ. ಮತ್ತೆ ಬೆಳಿಗ್ಗೆ FIR ಆಗುತ್ತೆ. ಆಮೇಲೆ ಶವವನ್ನು ನಮ್ಮ ಆಸ್ಪತ್ರೆಗಳಿಗೆ ಸಾಗಿಸ್ತಾರೆ. ಮರಣೋತ್ತರ ಪರೀಕ್ಷೆ ಕೂಡ ಆಗುತ್ತೆ, FIR ದಾಖಲಾಗುತ್ತೆ. ಇಷ್ಟೆಲ್ಲ ಆದಮೇಲೂ ಕೂಡ ನೋಡಿ, ಆವತ್ತು ಕೂಡ ಹಾಗೆ ನಾವು ಸಂಘಟನೆಗಳು ಒಂದು ಪ್ರತಿರೋಧವನ್ನು ಒಡ್ಡಿದ್ದರಿಂದ ಆರೋಪಿಗಳ ಬಂಧನ ಆಗುತ್ತೆ. ಅಲ್ಲಿ ತನಕ ಆರೋಪಿಗಳನ್ನು ಧರ್ಮಸ್ಥಳ ಪೊಲೀಸ್ ಠಾಣೆಯವರು ಬಂಧನ ಮಾಡಲಿಲ್ಲ. ಯಾಕಂತ ಹೇಳಿದರೆ ನಮ್ಮ ಹಿರಿಯರು ಹೇಳಿದಂಗೆನೆ ಅವರ ಹಿಂದ್ಗಡೆ ಒಂದು ದೊಡ್ಡ ರೀತಿಯಾದಂಥ ಒಂದು ಬಲವಾದ ರಾಜಕೀಯದ ಒಂದು ಅವರಿಗೆ ರಕ್ಷಣೆ ಇತ್ತು. ಆ ರಾಜಕೀಯದ ರಕ್ಷಣೆ ಇದ್ದಿದ್ದರಿಂದ ಆರೋಪಿಗಳನ್ನು ಬಂಧನ ಮಾಡಲಿಲ್ಲ. ನಂತರ ನಾವು ಸಂಘಟನೆಯವರೆಲ್ಲ ಎಚ್ಚೆತ್ತು ಹೋರಾಟ ಮಾಡಿದ್ದರಿಂದ ಮಾನ್ಯ ಪೊಲೀಸ್ ಅಧೀಕ್ಷಕರು ನಮಗೆ ನೇರವಾಗಿ ಕರೆ ಮಾಡಿ ನಾವು ಅವರನ್ನು ಬಂಧನ ಮಾಡ್ತೇವೆ ಅಥವಾ ಅವರ ಮೇಲೆ ಕ್ರಮವನ್ನು ಕೈಗೊಳ್ತೇವೆ ಅಂತಕ್ಕಂತಹ ಒಂದು ಮಾತನ್ನು ಹೇಳಿದ ನಂತರ ಒಂದು ದಿವಸ ಇಡೀ ಬೆಳಿಗ್ಗೆಯಿಂದ ರಾತ್ರಿ ತನಕ ಪೊಲೀಸ್ ಠಾಣೆ ಎದುರು ನಾವೆಲ್ಲರೂ ಕೂಡ ಜಮಾಯಿಸಿ ಹೋರಾಟ ಮಾಡಿದ್ದರಿಂದ ನಂತರ ಅದಕ್ಕೆ ಒಂದು ಕಾವು ಬಂತು. ಮತ್ತೆ ನಮ್ಮ ಇಲಾಖೆ ಎಚ್ಚೆತ್ತುಕೊಂಡು ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಪ್ರಾರಂಭ ಮಾಡಿತ್ತು. ಇದು ಒಂದು ಘಟನೆ. ಆ ನಂತರದಲ್ಲಿ ಎಲ್ಲ ತನಿಖೆಗಳು ಪ್ರಾರಂಭ ಆಗುತ್ತೆ. ತನಿಖೆಗಳು ಪ್ರಾರಂಭ ಆದಾಗ ನೋಡಿ, ಫಸ್ಟ್ ಟೈಮ್ ಅಲ್ಲಿನ ತನಿಖಾಧಿಕಾರಿ DYSP Pratap Singh ತೋರಟ್ರವರು ಮಾಡಿದಂತಹ ದೊಡ್ಡ ಒಂದು ಪ್ರಮಾದ ಏನಂತ ಹೇಳಿದರೆ 302 ಮತ್ತು 392 ಸೆಕ್ಷನ್, ಒಂದು ಕೊಲೆ ಪ್ರಕರಣ ಮತ್ತೊಂದು ದರೋಡೆ ಪ್ರಕರಣ, ಈ ಎರಡು ಸೆಕ್ಷನ್ ಅನ್ನ ಕೈ ಬಿಟ್ಟರು ಅವರು. ಯಾಕಂತ ಹೇಳಿದ್ರೆ ಈ ಎರಡು ಪ್ರಕರಣ ಎರಡು ಸೆಕ್ಷನ್ ಅನ್ನ ಕೈ ಬಿಟ್ಟರೆ ಆರೋಪಿಗಳಿಗೆ ಸುಲಭವಾಗಿ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಬೇಲ್ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇವರು ಆ ಸೆಕ್ಷನ್ ಅನ್ನ ಕೈ ಬಿಟ್ಟು ಮೃತನಾದಂತಹ ಯಾರು ನಮ್ಮ ಶ್ರೀಧರ ಅವರನ್ನು ಕೊಲೆ ಮಾಡಲಾಗಿಲ್ಲ, ಅವರು ಸ್ವತಃ ವಿಷ ಪದಾರ್ಥವನ್ನು ಸೇವನೆ ಮಾಡಿ ಆತ್ಮಹತ್ಯೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಸುಳ್ಳು ವರದಿಯನ್ನ ಮಾನ್ಯ ನ್ಯಾಯಾಲಯಕ್ಕೆ ಕೊಟ್ಟರು. ಮಾನ್ಯ ನ್ಯಾಯಾಲಯದಲ್ಲಿ ನಾವು ನಿರಂತರವಾಗಿ ಹೋರಾಟ ಮಾಡಿ ಕಾನೂನು ರೀತಿಯಲ್ಲಿ ಕೂಡ ಹೋರಾಟ ಮಾಡಿದ್ದರಿಂದ ಮಾನ್ಯ ಜಿಲ್ಲಾ ನ್ಯಾಯಾಲಯದಲ್ಲಿ ಅವರಿಗೆ ಜಾಮೀನು ಸಿಕ್ಕಲಿಲ್ಲ. ಆ ನಂತರ ಅವರು ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿಂದ ನಿರೀಕ್ಷಣಾ ಜಾಮೀನನ್ನು ಪಡ್ಕೊಂಡು ಬಂದು ನಂತರ ಅವರ ಜಾಮೀನು ಸಿಕ್ಕಿರುವಂಥ ಘಟನೆ ಆಗಿದೆ. ಇದು ಒಂದು ಹಂತ. ಇಲ್ಲಿ ಏನಂತ ಹೇಳಿದ್ರೆ ಎಲ್ಲ ರೀತಿಯಲ್ಲೂ ಕೂಡ ಪೊಲೀಸ್ ಇಲಾಖೆ ಆರೋಪಿಗಳಿಗೆ ಅಲ್ಲಿ ಬೆಂಗಾವಲದ್ದಿಕೊಂಡು ಮತ್ತೆ ರಾಜಕೀಯದ ಒಂದು ಕೃಪಾ ಕಟಾಕ್ಷದ ಒಳಗಡೆ ಎಲ್ಲ ರೀತಿಯಲ್ಲಿ ಆರೋಪಿಗಳ ರಕ್ಷಣೆ ಮಾಡಲಿಕ್ಕೆ ಅಲ್ಲಿ ಪ್ರಯತ್ನ ಪಟ್ಟಿದ್ದಾರೆ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಎರಡನೇದಾಗಿ, ಆ ನಂತರದಲ್ಲಿ ಇವರು ಪ್ರತಾಪ್ ಸಿಂಗ್ ತೊರಟ್ರವರ ಮೇಲೆ ನಾವು ಆರೋಪ ಮಾಡಿದ್ದರಿಂದ ನಮ್ಮ ಪೊಲೀಸ್ ಇಲಾಖೆ ನಮ್ಮ ಸಂಘಟನೆಗಳ ಒಂದು ಕಣ್ಣಿಗೆ ಮಣ್ಣೆರಚಲಿಕ್ಕೋಸ್ಕರ ಗೊತ್ತಿಲ್ಲ. ಅವ್ರು ಏನು ಮಾಡಿದ್ರು, ಪ್ರತಾಪ್ ಸಿಂಗ್ ತೋರಟ್ರನ್ನ ಬದಲು ಮಾಡಿ ಡಾಕ್ಟರ್ ಗಾನ ಅವರನ್ನು ಆಯ್ಕೆ ಮಾಡಿದ್ರು, ಅವರನ್ನು ನೇಮಕ ಮಾಡಿದ್ರು. ಅವರನ್ನು ನೇಮಕ ಮಾಡಿ ಅವರ ಕೈಗೆ ಈ ಪ್ರಕರಣವನ್ನು ಒಪ್ಪಿಸಿತ್ತು. ಡಾಕ್ಟರ್ ಗಾನ ಕೂಡ ಪ್ರತಾಪ್ ಸಿಂಗ್ ತೋರಟ್ರ ಅವರು ಯಾವ ಹಾದಿಯಲ್ಲಿ ಹೋದ್ರು ಅದೇ ಹಾದಿಯಲ್ಲಿ ಡಾಕ್ಟರ್ ಗಾನ ಕೂಡ ಮುಂದೆ ಹೋಗ್ಲಿಕ್ಕೆ ಅವರು ಪ್ರಯತ್ನ ಪಟ್ಟರು. ಅವರು ಕೂಡ ತಪ್ಪಿನ ಮೇಲೆ ತಪ್ಪು ಮಾಡ್ತಾ ಹೋದ್ರು. ಇದನ್ನು ನಾವು ಗಮನಿಸಿದೆವು. ಗಮನಿಸಿ ನಂತರ ನಾವು ಏನು ಮಾಡಿದೆ ಅಂತ ಹೇಳಿದ್ರೆ, ಇದು ಇಲ್ಲಿ ಮುಗಿಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ಪೊಲೀಸ್ ಇಲಾಖೆ ನಮಗೆ ನ್ಯಾಯ ಕೊಡ್ತಾ ಇಲ್ಲ. ಆ ರೀತಿಯಲ್ಲಿ ನಮ್ಮ ಮನವರಿಕೆ ಆಗಿ ನಂತರ ನಾವು ಸರ್ಕಾರದ ಮಟ್ಟಕ್ಕೆ ನಾವು ಅದನ್ನು ಕೊಂಡೊಯ್ದೆವು. ಸರ್ಕಾರಕ್ಕೆ ನಾವು ಕೊಂಡೊಯ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಗಮನಕ್ಕೆ ತಂದೆವು, ಮಾನ್ಯ ಗೃಹ ಸಚಿವರಾದ ಪರಮೇಶ್ವರ್ ಅವರ ಗಮನಕ್ಕೆ ತಂದೆವು. ಅವಾಗ ನಮ್ಮ ಮನವಿಯನ್ನು ಗಂಭೀರವಾಗಿ ಪರಿಗಣಿಸಿದಂಥ ಸರ್ಕಾರ, ಇದರ ಸತ್ಯಾಂಶ ಇದೆ, ನಿಜವಾಗಿ ಕೂಡ ಒಂದು ಸಾಮಾಜಿಕ ನ್ಯಾಯಕ್ಕೆ ಇಲ್ಲಿ ಅನ್ಯಾಯ ಆಗಿದೆ, ದಲಿತ ಹುಡುಗನಿಗೆ ಅನ್ಯಾಯ ಆಗಿದೆ, ಆ ಕುಟುಂಬಕ್ಕೆ ಒಂದು ನ್ಯಾಯ ಸಿಗಬೇಕಂತಕ್ಕಂಥ ನೆಲೆಯಲ್ಲಿ ಸರ್ಕಾರ ನಮ್ಮ ಮನವಿಯನ್ನು ಗಂಭೀರವಾಗಿ ಪರಿಗಣಿಸಿ ಈ ಪ್ರಕರಣವನ್ನು COD ತನಿಖೆಗೆ ಆದೇಶ ಮಾಡಿತ್ತು. ಕಳೆದ ಜುಲೈ ತಿಂಗಳಿನಲ್ಲಿ COD ತನಿಖೆಗೆ ಆದೇಶ ಮಾಡಿದ್ದಾರೆ. ಈ ಒಂದು ಹಂತದಲ್ಲಿ ಬಹುಶಃ ನಮಗೆ ಬೆಳ್ತಂಗಡಿಯ ಮಾಜಿ ಶಾಸಕರಾದಂತಹ ವಸಂತ್ ಬಂಗೇರವರು, ಮಾಜಿ ಸಚಿವರಾದಂತಹ ನಮ್ಮ ಗಂಗಾಧರ ಗೌಡ್ರು ನಮ್ಮ ಸಂಘಟನೆ ಒಟ್ಟಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಮಗೆ ಸಹಕಾರ ಮಾಡಿದ್ದಾರೆ. ನಾವು ಇಬ್ಬರಿಗೂ ಕೂಡ ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಯವರಿಗೂ ಕೂಡ, ಮಾನ್ಯ ಗೃಹ ಸಚಿವರಿಗೂ ಕೂಡ ನಾವು ಎಲ್ಲ ಸಮನ್ವಯ ಸಮಿತಿಯ ಎಲ್ಲ ಮುಖಂಡರ ಪರವಾಗಿ, ಸಮನ್ವಯ ಸಮಿತಿಯ ಪರವಾಗಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾವು ಬಯಸ್ತೇವೆ. ಒಂದು ಎರಡನೇದಾಗಿ, ಈ ನಂತರ ಆದೇಶ ಆದ ನಂತರ COD ತನಿಖೆ ಪ್ರಾರಂಭ ಮಾಡಿದೆ. ಯಾವ ಒಂದು ಸಾಕ್ಷಿಯನ್ನ ಇಲ್ಲಿ ಹಿಂದಿನ ಅಧಿಕಾರಿಗಳು ಪರಿಗಣನೆ ಮಾಡಲಿಲ್ವೋ ಅಂತ ಎಲ್ಲ ಸಾಕ್ಷಿಗಳನ್ನ ಒಂದು ಕಲೆಕ್ಟ್ ಮಾಡಿ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡಿದೆ ಇವಾಗ COD ಅವರು. ಈ ಹಂತದಲ್ಲಿ COD ಅವರು ಶಿಬಾಜಿಗೆ ಬಂದಿದ್ದಾರೆ, ಪ್ರತಿ ಮನೆ ಮನೆಗೆ ಹೋಗ್ತಾ ಇದ್ದಾರೆ, ಆ ಇನ್ಸಿಡೆಂಟ್ ಆದಂತಹ ಸ್ಥಳಗಳಿಗೆ ಹೋಗ್ತಾ ಇದ್ದಾರೆ, ಸಾಕ್ಷಿದಾರನ್ನ ಅವರು ಮೀಟ್ ಮಾಡ್ತಾ ಇದ್ದಾರೆ. ಎಲ್ಲ ಅಂಶವನ್ನು ಪರಿಗಣನೆ ಮಾಡಿದಂತಹ ಆರೋಪಿಗಳ ಎದೆಯಲ್ಲಿ ಒಂದು ನಡುಕ ಉಂಟಾಗಿದೆ. ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ನಮ್ಮ ದೂರುದಾರರು ಯಾರಿದ್ದಾರೆ, ದೂರುದಾರರನ್ನ ಅವರ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವಂಥದ್ದು ಅಥವಾ ಅವರಿಗೆ ಹೆದರಿಕೆ ಹುಟ್ಟಿಸುವಂಥ ರೀತಿಯಲ್ಲಿ ಮಹೇಶ್ ಪೂಜಾರಿ ಅನ್ನುವಂಥ ಆರೋಪಿ ನಮ್ಮ ದೂರುದಾರನಂತ ಹರೀಶ್ ಮುಗೇರ್ನ ಹೋಗಿ ಅಲ್ಲಿ ಬೆದರಿಕೆ ಹಾಕ್ತಾರೆ. ನೀನು ಈ ಪ್ರಕರಣದಲ್ಲಿ ನೀನು ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ, ನೀನು ಕೋರ್ಟಿಗೆ ಹೋಗಿ ಸಾಕ್ಷಿ ಹೇಳ್ತೀಯಾ, ನಮ್ಮನ್ನು ಜೈಲಿಗೆ ಹಾಕ್ತೀಯಾ, ನಿನ್ನನ್ನು ಬಿಡಲ್ಲ ಅಂತ ಹೇಳುವಂತ ಒಂದು ಅವರು ಬೆದರಿಕೆಯನ್ನು ಹೊಡ್ತಾರೆ. ಈ ಸಂದರ್ಭದಲ್ಲಿ ಹರೀಶ್ ಅವರು ಹೋಗಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯೇಕವಾಗಿ 2 ದೂರನ್ನು ದಾಖಲು ಮಾಡ್ತಾರೆ. 2 ಬಾರಿ ಆರೋಪಿ ಬೆದರಿಕೆಯನ್ನು ಹಾಕ್ತಾರೆ. 2 ಪ್ರಕರಣ ದಾಖಲಾಗುತ್ತೆ. 2 ಪ್ರಕರಣದಲ್ಲೂ ಕೂಡ ಆರೋಪಿಯನ್ನು ಬಂಧನ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಈ ಆರೋಪಿ ಹಿಂದ್ಗಡೆ ಒಂದು ಕಾರಣದ ಕೈ ಕೆಲಸ ಮಾಡ್ತಾ ಇದೆ. ಬೆಳ್ತಂಗಡಿಯ ಶಾಸಕರು ಈ ಆರೋಪಿಗಳಿಗೆ ಅವರಿಗೆ ರಕ್ಷಣೆಯನ್ನು ಕೊಡ್ತಾ ಬಂದಿದ್ದಾರೆ. ಅದು ಹಲವಾರು ಪ್ರಕರಣಗಳನ್ನು ನಾವು ಘಟನೆಯಲ್ಲಿ ನಾವು ಕಂಡಿದ್ದೇವೆ. ಒಂದು ಬೆಳ್ತಂಗಡಿ ಶಾಸಕರು ಅವರಿಗೆ ಬೆಂಗಾವಲಾಗಿ ನಿಂತುಕೊಂಡು ಅವರಿಗೆ ಸಹಾಯ ಮಾಡುವಂಥದ್ದು, ಇನ್ನೊಂದು ಪೊಲೀಸ್ ಇಲಾಖೆಗೆ ಬೇರೆ ರೀತಿಯಲ್ಲಿ ಕೂಡ ಒಂದು ಒತ್ತಡ ಬರ್ತಾ ಉಂಟು. ಈ ಎಲ್ಲ ಕಾರಣದಿಂದ ಅವರು ಆರೋಪಿಯನ್ನ ಬಂಧನ ಮಾಡ್ತಾ ಇಲ್ಲ.
ಹೀಗಾಗಿ ಅಲ್ಲಿನ ಈಗ ಬಂದಿರತಕ್ಕಂಥ DYSP ಅವರು ವಿಜಯ ಪ್ರಸಾದ್ ರವರು, ಅವ್ರು ಏನು ಮಾಡ್ತಾ ಇದ್ದಾರೆ? ಅವರು ಕೂಡ ಈ ಇಬ್ಬರು ಯಾವ ರೀತಿಯಲ್ಲಿ ಯಾವ ದಾರಿಯಲ್ಲಿ ಹೋಗಿದ್ದಾರೆ ಅದೇ ದಾರಿಯಲ್ಲಿ ವಿಜಯ ಪ್ರಸಾದ್ ರವರು ಕೂಡ ಹೋಗ್ತಾ ಇದ್ದಾರೆ. ಇವರು ಏನು ಹರೀಶ್ ಮುಗೇರನ ಮರು ಹೇಳಿಕೆ ಅನ್ನುವ ಒಂದು ಮರು ಹೇಳಿಕೆಯನ್ನ ಟೈಪ್ ಮಾಡಿ ಹರೀಶನ ಸಿಗ್ನೇಚರ್ ಅನ್ನು ಕೂಡ ಅಲ್ಲಿ ಹಾಕಿ ಈ ಮರು ಹೇಳಿಕೆಯನ್ನ ಕೋರ್ಟಿಗೆ ಅವರು ಸಲ್ಲಿಸ್ತಾರೆ. ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಸಲ್ಲಿಸುವಾಗ ಅಲ್ಲಿನ APP ಅವರಿಗೆ ಈ ಒಂದು ಹೇಳಿಕೆಯಲ್ಲಿ ಅನುಮಾನ ಬರ್ತದೆ. ಅನುಮಾನ ಬಂದ ಕೂಡಲೇ ಅವರು ಹೇಳ್ತಾರೆ, ನಾವು ದೂರುದಾರರಿಂದ 164 ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡಬೇಕು, ಅವರು ಖುದ್ದು ನ್ಯಾಯಾಲಯಕ್ಕೆ ಬಂದು ಹೇಳಿಕೆಯನ್ನು ಕೊಡಬೇಕು ಅನ್ನುವಂಥದ್ದನ್ನ ನ್ಯಾಯಾಲಯದ ಗಮನಕ್ಕೆ ತಂದಾಗ ಮಾನ್ಯ ನ್ಯಾಯಾಧೀಶರು ಅಲ್ಲಿ ಸಿಬ್ಬಂದಿಗಳ ಮೂಲಕ ಹರೀಶನಿಗೆ ಕರೆಯನ್ನು ಮಾಡ್ತಾರೆ. ಹರೀಶನು ನ್ಯಾಯಾಲಯಕ್ಕೆ ಬರ್ತಾನೆ. ನ್ಯಾಯಾಲಯಕ್ಕೆ ಬಂದು ನ್ಯಾಯಾಧೀಶರ ಎದುರುಗಡೆನೆ ಹೇಳ್ತಾನೆ, ಏನಂತ ಹೇಳಿದ್ರೆ, ನಾನು ಈ ಪ್ರಕರಣದಲ್ಲಿ ಮರು ಹೇಳಿಕೆಯನ್ನ ಕೊಟ್ಟಿಲ್ಲ, ನಾನು ಒಂದೇ ಬಾರಿ ಸ್ಟೇಷನ್ಗೆ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೇನಂತ ಅವರಲ್ಲಿ ಸತ್ಯಾಂಶವನ್ನು ಹೇಳಿದಾಗ ಬೆಳ್ತಂಗಡಿ ಧರ್ಮಸ್ಥಳದ ಪೊಲೀಸ್ನವರಿಗೆ ಕೋರ್ಟ್ ಛೀಮಾರಿ ಆಗುತ್ತೆ. ನೋಡಿ, ನೊಂದವರಿಗೆ ನ್ಯಾಯ ಕೊಡಬೇಕಾದಂಥ ಪೊಲೀಸ್ ಇಲಾಖೆಯವರು ಇವತ್ತು ನೀವೇನು ನೀವು ನಿಮ್ಮ ಪೊಲೀಸ್ ಇಲಾಖೆಯ ಮರ್ಯಾದೆಯನ್ನು ತೆಗೆಯುವಂತ ಕೆಲಸ ಮಾಡಿದ್ದೀರಿ, ಅವರಿಗೆ ನ್ಯಾಯ ಕೊಡುವಂತಹ ವ್ಯಕ್ತಿಗಳು ನೀವು ಅನ್ಯಾಯ ಮಾಡ್ತಾ ಇದ್ದೀರಿ ಅಂತ ಹೇಳಿ ಛೀಮಾರಿ ಹಾಕಿ ಫೈಲನ್ನು ರಿಜೆಕ್ಟ್ ಮಾಡ್ತದೆ, ಅವರ ಬೇಲ್ ರಿಜೆಕ್ಟ್ ಮಾಡ್ತದೆ. ಇವಾಗ ಏನ್ ಮಾಡಬೇಕಿತ್ತು ಪೊಲೀಸ್ ಇಲಾಖೆಯವರು? ಅವರನ್ನ ಕಸ್ಟಡಿಗೆ ತೆಕ್ಕೊಂಡು ಅವರನ್ನ ದಸ್ತಗಿರಿ ಮಾಡಬೇಕಿತ್ತು. ಆ ಕೆಲಸವನ್ನು ಕೂಡ ಪೊಲೀಸ್ ಇಲಾಖೆ ಮಾಡ್ತಾ ಇಲ್ಲ. ಈ ಆರೋಪಿ ರಾಜಾರೋಷವಾಗಿ ಅಲ್ಲಿ ಮಾರ್ಗದಲ್ಲಿ ತಿರುಗ್ತಾಡ್ತಾನೆ, ಜಾತ್ರೆಗಳಿಗೆ ಹೋಗ್ತಾನೆ, ನೇಮ ಕೋಲಕ್ಕೆಲ್ಲ ಹೋಗ್ತಾನೆ, ಕೋಳಿ ಅಂಕಕ್ಕೆ ಹೋಗ್ತಾನೆ, ನಮಗೆಲ್ಲ ದಾಖಲೆ ಉಂಟು ನಮ್ಮ ಹತ್ರ, ಎಲ್ಲ ಕಡೆ ಹೋಗ್ತಾನೆ. ಆದರೆ ಧರ್ಮಸ್ಥಳದ ಪೊಲೀಸ್ ಠಾಣೆಯ ಪೊಲೀಸ್ನವರು ಅವರನ್ನ ಅರೆಸ್ಟ್ ಮಾಡಲಿಕ್ಕೆ, ಬಂಧನ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಇದರ ಅರ್ಥ ಏನಂತ ಹೇಳಿದ್ರೆ, ಇದರ ಹಿಂದುಗಡೆ ಇವರ ಮೇಲೆ ಒತ್ತಡ ಇದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ಲ ವಿಚಾರಗಳ ಮಧ್ಯೆ ನಾನು ಹೇಳುವಂಥದ್ದು ಏನಂತ ಹೇಳಿದ್ರೆ, ಇಲ್ಲಿ ಪೊಲೀಸ್ ಇಲಾಖೆ ಅವರು ನಿಜವಾಗಿ ಕೂಡ ನೊಂದವರಿಗೆ ನ್ಯಾಯನ ಕೊಡಬೇಕಿತ್ತು. ಈ ಪ್ರಕರಣ ನೋಡಿ ಸಿಒಡಿಗೆ ಹೋಗಿದೆ, ಸಿಒಡಿಗೆ ಹೋಗಿದೆ, ಪೊಲೀಸ್ ಇಲಾಖೆಯ ಕೈಮೀರಿ ಹೋಗಿದೆ, ಸಿಒಡಿ ಹಂತಕ್ಕೆ ಬಂದಿದೆ. ಆ ಗಂಭೀರವಾಗಿ ಪ್ರಕರಣವನ್ನು ತಗೊಳ್ಬೇಕಿತ್ತು. ಇವರು ಪೊಲೀಸ್ ಇಲಾಖೆಯವರು ಇದನ್ನು ಮತ್ತೆ ತುರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡಿ, ಸಿಒಡಿ ಅವರು ಬಂದಿದ್ದಾರೆ, ತನಿಖೆ ಆಗ್ತಾ ಉಂಟು. ಈಗ ನಾನು ಸಿಒಡಿ ಹತ್ರ ವಿನಂತಿ ಮಾಡ್ತೇನೆ, ಏನಂತ ಹೇಳಿದ್ರೆ, ಮಾನ್ಯ ನ್ಯಾಯಾಲಯಕ್ಕೆ ನೀವು ವರದಿಯನ್ನು ಕೊಡಿ, ಸಾಕ್ಷಿದಾರೆಯಿಂದ ನೀವು ಸಾಕ್ಷಿಯನ್ನು ನೀವು ಕಲೆಕ್ಟ್ ಮಾಡಿದ್ದೀರಿ, ಪ್ರಕರಣ ಏನಂತ ನಿಮಗೆ ಗೊತ್ತಾಗಿದೆ, ನೀವು ನ್ಯಾಯಾಲಯಕ್ಕೆ ನೀವು ಅರ್ಜಿಯನ್ನು ಹಾಕಿ ನೋಡಿ, ಆರೋಪಿಗಳದ್ದು ಜಾಮೀನು ಇಲ್ಲಿ ರದ್ದಾಗಬೇಕು. ರದ್ದಾಗಬೇಕಿದ್ರೆ ಸಿಒಡಿ ಅವರು ಪತ್ರವನ್ನು ಅರ್ಜಿಯನ್ನು ಹಾಕ್ಬೇಕು ಕೋರ್ಟಿಗೆ. ಆನಂತರ ಇಲ್ಲಿ ಯಾರು ಮಹೇಶ್ ಪೂಜಾರಿಯ ಮೊದಲನೇ ಜಾಮೀನು ಕ್ಯಾನ್ಸಲ್ ಆಗಬೇಕು. ಆನಂತರ ಈ ಪ್ರಕರಣದಲ್ಲಿ ಅವನನ್ನ ಬಂಧನ ಮಾಡಬೇಕು. ಈ ಬಗ್ಗೆ ಸಿಒಡಿ ಅವರು ನ್ಯಾಯಾಲಯಕ್ಕೆ ತಿಳಿಸಬೇಕಿತ್ತು. ಇವರು ಕೂಡ ಮಾತಾಡ್ತಾ ಇಲ್ಲ. ಹಾಗಾಗಿ ದಲಿತರ ನೋವು ಅಂತ ಹೇಳಿದ್ರೆ ಅದು ಡಾಕ್ಟರ್ BR Ambedkar ಅವರು ಹೇಳ್ತಾರೆ, ದಲಿತರ ನೋವುಗಳು ಅದು ಅನಾಥ ಶವ ಇದ್ದಾಗೆ. ಹಾಗಾಗಿ ನಮ್ಮ ನೋವುಗಳು ಇವತ್ತು ಪೊಲೀಸ್ ಇಲಾಖೆ ಕೇಳ್ತಾ ಇಲ್ಲ, ಸರ್ಕಾರಕ್ಕೆ ಕೇಳ್ತಾ ಇಲ್ಲ. ಇವರು ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ಇವರು ದಲಿತರನ್ನ ಅವರು ಪರಿಗಣನೆ ತಗೊಳ್ತಾ ಇಲ್ಲ, ಪ್ರಕರಣವನ್ನು ಗಂಭೀರವಾಗಿ ತಗೊಳ್ತಾ ಇಲ್ಲ. ಎಲ್ಲ ವಿಚಾರಗಳನ್ನ ಮುಂದಿಟ್ಟುಕೊಂಡು ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಮಾನ್ಯ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಏನು ಹೇಳ್ತಾ ಇದ್ದೇವೆ, ಏನು ಮನವಿಯನ್ನು ಮಾಡ್ತಾ ಇದ್ದೇವೆ, ದಯವಿಟ್ಟು ಇದನ್ನು ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಬೆಳ್ತಂಗಡಿಯ ಧರ್ಮಸ್ಥಳ, ನಾನು ಧರ್ಮಸ್ಥಳದ ಬಗ್ಗೆ ವಿಶೇಷವಾಗಿ ಮಾತಾಡಬೇಕು. ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಪೊಲೀಸ್ ಠಾಣೆ ಅನ್ನುವಂಥದ್ದು ಅದು ಬಡವರಿಗೆ, ಶೋಷಿತರಿಗೆ, ದಮನಿತರಿಗೆ, ದುರ್ಬಲ ವರ್ಗದವರಿಗೆ ನ್ಯಾಯ ಕೊಡ್ತಕ್ಕಂಥ ಪೊಲೀಸ್ ಠಾಣೆ ಅಲ್ಲ ಅದು. ಅದು ಶ್ರೀಮಂತರ ಕಾವಲಾಗಿ ಕೆಲಸ ಮಾಡ್ತಕ್ಕಂಥ ಪೊಲೀಸ್ ಠಾಣೆ ಅದು. ಹಾಗಾಗಿ ಠಾಣೆಯ ಅಧಿಕಾರಿಗಳ ಬಗ್ಗೆ ಮಾನ್ಯ ಸರ್ಕಾರವು ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಮಾನ್ಯ ಮುಖ್ಯಮಂತ್ರಿಯವರು ಅವರು ಟಿಪ್ಪಣಿ ಬರೆಯುವಾಗ ಸರ್ಕಾರ ಪೊಲೀಸ್ ಇಲಾಖೆಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಯಾವ ಯಾವ ಪೊಲೀಸ್ ಅಧಿಕಾರಿಗಳು ಕರ್ತವ್ಯ ಲೋಪ ಮಾಡಿದ್ದಾರೆ ಅವರನ್ನ ಕೆಲಸದಿಂದ ಅವರನ್ನ ಅಮಾನತು ಮಾಡಿ ಅಂತಕ್ಕಂಥದ್ದನ್ನು ಆದೇಶ ಮಾಡಿದ್ದಾರೆ. ಇಲ್ಲಿ ಆ ಅಮಾನತು ಆದೇಶಕ್ಕೆ ಕಿಂಚಿತ್ ಬೆಲೆ ಬಂದಿದ? ಯಾರಾದ್ರೂ ಇದನ್ನ ಪಾಲನೆ ಮಾಡಿದ್ದಾರಾ? ನಾವು ಈ ಸಂದರ್ಭದಲ್ಲಿ ಕೂಡ ನಾನು ಹೇಳ್ತೇನೆ, ಮುಖ್ಯಮಂತ್ರಿಯವರ ಆದೇಶದ ಅನ್ವಯ ಯಾರಿಲ್ಲಿ ಪ್ರತಾಪ್ ಸಿಂಗ್ ಹೊರಟಿರ್ಬೋದು, ಡಾಕ್ಟರ್ ಗಾನ ಇರ್ಬೋದು, ವಿಜಯಪ್ರಸಾದ್ ಇರ್ಬೋದು, ಅಥವಾ ಧರ್ಮಸ್ಥಳ ಪೊಲೀಸ್ ಠಾಣೆಯ ಅಲ್ಲಿನ ಅಧಿಕಾರಿಗಳಿರ್ಬೋದು, ಅನಿಲ್ ಕುಮಾರ್ ಇರ್ಬೋದು, ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಇವರೆಲ್ಲರೂ ಕೂಡ ತಪ್ಪಿನ ಮೇಲೆ ತಪ್ಪು ಮಾಡಿದ್ದಾರೆ. ಇವರೆಲ್ಲರ ಮೇಲೆ ಕೂಡ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಹಾಗೇನೆ ಈ ಸಂದರ್ಭದಲ್ಲಿ ನಾವು ಇಟ್ಟಂತ ಬೇಡಿಕೆ ಈಡೇರದಿದ್ದರೆ ಹಿಂದಿನ ಬಾರಿ ನಾವು ಒಂದು ವರ್ಷದ ಹಿಂದೆ ಧರ್ಮಸ್ಥಳ ಪೊಲೀಸ್ ಠಾಣೆ ಎದುರುಗಡೆ ಸಾವಿರಾರು ಮಂದಿ ಅಲ್ಲಿ ಹೋಗಿ ಮುತ್ತಿಗೆ ಹಾಕಿದಂಥ ಪ್ರಸಂಗ ಮತ್ತೆ ಬಂಟ್ವಾಳ DYSP ಕಚೇರಿ ಮುಂದುಗಡೆ ಆಗಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತಕ್ಕಂಥ ಮನವಿಯನ್ನು ನಾನು ಈ ಮೂಲಕ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.